ಈ ಬ ಗಡ್ಡ ಬಂದಾಗ ಬೈತಾರೆಲ್ಲ, ಏ ಗಡ್ಡ ಬಂದ್ಬಿಡ್ತಾನೆ ಹಿಂಗೆ ಈಗಲೇ ಅಂತ ಖುಷಿ ಪಡಬೇಕು ನಾವು. ಅಂದರೆ they are having that changes ಅಂತ. ಈ ಥರ ಮಕ್ಕಳು ಹುಟ್ಟೋದಕ್ಕೆ ತಂದೆ ತಾಯಿಯೇ ಕಾರಣ, ಇನ್ನು ಯಾರೂ ಅಲ್ಲ. ನಾನು ಇದ್ರ ಬಗ್ಗೆ ಸಂಶೋಧನೆ ಮಾಡ್ಬೇಕಾದ್ರೆ ಒನ್ ಟು ಒನ್ ನೋಡಿದ್ದೀನಿ ನಾನು. ಆ ಪೆನಿಸ್ ಇರುತ್ತೆ, ವೆಜೈನೂ ಇರುತ್ತೆ.
ಮೇಡಮ್, ಇದು ವರ್ಡ್ ನಾವು ಎಲ್ ಜಿ ಬಿ ಟಿ ಕ್ಯೂನಲ್ಲಿ ಸುಮಾರು ನೋಡ್ತೀವಿ. ಬಟ್ ಟ್ರಾನ್ಸ್ಜೆಂಡರ್ ಅಂದರೆ ಗಂಡ್ಸ್ ಹೆಂಗ್ಸ್ ಆಗೋದು, ಹೆಂಗ್ಸ್ ಗಂಡ್ಸ್ ಆಗೋದು ನೋಡಿದ್ವಿ. ಇನ್ನೊಂದು Third Gender ಅಂತ, ತೃತೀಯ ಲಿಂಗಿ ಅಂತ ಕರಿತೀವಿ ನಾವು.
ಹೌದು ಹೌದು
ಎಲ್ಲರೂ ತೃತೀಯ ಲಿಂಗಿ ಬ್ರಾಕೆಟಲ್ಲೇ ಹಾಕಕ್ಕೆ ನಾವು ಯೋಚನೆ ಮಾಡ್ತಿರ್ತೀವಿ.
ಹೌದು ಹೌದು ಹೌದು, ಅದು ಬೇರೆ.
ಬಟ್ ಅದು ಸಪ್ರೇಟ್ ಆ ತೃತೀಯ ಲಿಂಗಿ ಅಂದರೆ?
ಈಗ ನೋಡಿ, ಪ್ರತಿ ಒಂದರಲ್ಲೂ ಈಗ ಒಂದು ಸರ್ಕಾರಿ ರಿಲೇಟೆಡ್ ಯಾವುದೇ ಇದ್ರೂ ಮೇಲು ಫಿಮೇಲ್ ಅಂತ ಎರಡೇ ಇತ್ತು ಮೊದಲು ಅಲ್ವಾ?
ಹೌದು,
ಈಗ ಥರ್ಡ್ ಜೆಂಡರ್ದು ಒಂದು ಕಾಲಮ್ ಇರುತ್ತೆ. ಈಗ ನೀವು ಯಾವುದು ಯೂನಿವರ್ಸಿಟಿಲಿ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಅದೊಂದು ಕಾಲಮ್ ಇದೆ. ಸರ್ಕಾರಿ ಕೆಲಸಕ್ಕೆ ಅಂದರೆ ಅಂದರೆ ಸರ್ಕಾರ ಎಲ್ಲೋ ಒಂದು ಕಡೆ ಗಂಡು ಹೆಣ್ಣು ಹೊರತಾಗಿ Third Gender ಏನಿದ್ದಾರೆ ಅವ್ರಿಗೂ ಸಹ ಎಲ್ಲೋ ಒಂದು ಇಂಪಾರ್ಟೆನ್ಸು, ಪ್ರಾಮುಖ್ಯತೆ ಕೊಡ್ತಾ ಇದೆ. ಅವರನ್ನು ಅಪ್ಲಿಫ್ಟ್ ಮಾಡಬೇಕು, ಸೊಸೈಟಿ ಮೇನ್ ಸ್ಟ್ರೀಮ್ಗೆ ತರಬೇಕು ಅಂತ ಎಲ್ಲ ಥರ ಪ್ರಯತ್ನಗಳು ನಡೀತಾ ಇದೆ. ಈ ಮೊದಲು ಈ ಥರ್ಡ್ ಜೆಂಡರ್ ಅನ್ನೋ ವರ್ಡ್ ಇದೆಯಲ್ಲ, ಅದನ್ನು Hermaphrodite ಅಂತ ಕರಿತೀವಿ. ಪ್ರಾಣಿಗಳಲ್ಲಿ ತುಂಬ ಕಾಮನ್ ಇದು Hermaphrodite ಅಂತ. ಒಂದು ಪ್ರಾಣಿ, ಯಾವುದೋ ಒಂದು ಪ್ರಾಣಿ ಇದೆ ಅಂದರೆ ಅದು ತುಂಬ ಲೋವರ್ ಲೆವೆಲಲ್ಲಿ ನಾವು ನೋಡೋದಾದರೆ ಆ ಮೀನುಗಳು, ಸರೀಸೃಪ, ಅದು ಇದು ಅಂತೆಲ್ಲ ನಾವು ನೋಡ್ತೀವಲ್ಲ, ತುಂಬ ಮನುಷ್ಯ ಅಲ್ಲ. ಆ ಪ್ರಾಣಿಗಳಲ್ಲಿ ಗೊನಾಡ್ಸ್ಗಳು ಇರುತ್ತೆ ಮತ್ತು ಸ್ಪರ್ಮ್ ಇರುತ್ತೆ, ಎರಡೂ ಇರುತ್ತೆ. ಒಂದೇ ಒಂದು ಜೀವಿಯಲ್ಲಿ ಎರಡೂ ಇರುತ್ತೆ. ಅದು ಈ ಎಗ್ನ ರಿಲೀಸ್ ಮಾಡೋದು ಒಂದು ಬೇರೆ ಸಮಯದಲ್ಲಿ, ಆಮೇಲೆ ಸ್ಪರ್ಮ್ ರಿಲೀಸ್ ಮಾಡೋದು ಬೇರೆ ಸಮಯದಲ್ಲಿ, ಸ್ವಲ್ಪ ಸ್ವಲ್ಪ ಬದಲಾವಣೆ.
ಒಂದೇ.
ಒಂದೇ ಟೈಮಲ್ಲಿ ಎರಡು ಮಾಡಲ್ಲ. ಒಂದೇ ಟೈಮಲ್ಲಿ ಮಾಡಿದ್ರೆ ಅದ್ರದನ್ನ ಅದನ್ನೇ ಫರ್ಟಿಲೈಸ್ ಆಗುತ್ತೆ. ಸೊ ಇನ್ಬ್ರೀಡಿಂಗ್ ಅಲ್ಲಿ ಆಗುತ್ತಲ್ಲ, ಅದನ್ನ ಏನು ಮಾಡುತ್ತೆ, ಅದಕ್ಕೋಸ್ಕರ ಅದು ಯಾವುದೋ ಇವತ್ತು ಒಂದಷ್ಟು ಎಗ್ಸ್ ರಿಲೀಸ್ ಮಾಡಿದ್ರೆ ನಾಳೆ ದಿನ ಸ್ಪರ್ಮ್ ರಿಲೀಸ್ ಮಾಡುತ್ತೆ. ಎರಡೂ ಇರುತ್ತೆ ಅದರಲ್ಲಿ, ಎರಡು ಆರ್ಗನ್ಸ್ಗಳು ಕೆಲವೊಂದು ಜೀವಿಗಳಿರುತ್ತೆ.
ಹೌದಾ?
ಅದನ್ನು ನಾವು ಹರ್ಮೋಪ್ರೊಡೈಟ್ಸ್ ಅಂತ ಕರಿತೀವಿ.
ಅಂದ್ರೆ ಅದು ಗಂಡು ಹೌದು, ಹೆಣ್ಣು ಹೌದು.
ಹೆಣ್ಣು ಹೌದು, ಆ ಥರದ್ದು ಹರ್ಮೋ. ಈಗ ಅರ್ಧನಾರೀಶ್ವರ ಕಾನ್ಸೆಪ್ಟ್ ಇದೆಯಲ್ಲ, ಈಶ್ವರಂದು ಅರ್ಧ ಪಾರ್ವತಿ ಅಲ್ವಾ, ಅದು ನಿಜವಾಗ್ಲೂ ಕೆಲವೆಲ್ಲ ನಾವು ನೋಡಿದಾಗ ಈ ಕಾನ್ಸೆಪ್ಟ್ ಅವ್ರಿಗೆ ಹೇಗೆ ಬಂತು ಅಂದ್ರೆ ಅವ್ರು ಏನೋ ಪ್ರಕೃತಿಲಿ ನೋಡಿದ್ದಾರೆ.
ಎಕ್ಸಾಕ್ಟ್ಲಿ,
ಯಾವುದೋ ಒಂದು ಜೀವಿಲಿ ಗಂಡು ಹೆಣ್ಣು ಎರಡೂ ಅದರದ್ದು ಆರ್ಗನ್ಸ್ಗಳಿರೋ ಅಂಥದ್ದು ನೋಡಿರೋದ್ರಿಂದ ಈಶ್ವರಂದು ಅಂದರೆ ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು ಅಂತ.
ಎಸ್ ಎಸ್
ಅರ್ಧನಾರೀಶ್ವರನ ಪೂಜೆ ಏನಕ್ಕೆ ಮಾಡೋದು ಅಂದರೆ ಈ ಥರದ್ದು ಇದ್ದರೆ ಸೊಸೈಟಿಲಿ ಗಂಡು ಅಲ್ಲ ಹೆಣ್ಣು ಅಲ್ಲ ಎರಡೂ ಥರದ್ದು ಇದ್ರೂ ಅದನ್ನು ನೀನು ಗೌರವಿಸು ಅನ್ನುವುದರ ಒಂದು ಸಾಂಕೇತಿಕವಾಗಿ ಇದನ್ನ ಕೊಟ್ಟಿರೋ ಅಂಥದ್ದು.
ಹ್ಮ್ ನಿಜ ನಿಜ ನಿಜ.
ಹಾಗಾಗಿ ಪ್ರಾಣಿಗಳಲ್ಲಿ ಅದು ತುಂಬ ಕಾಮನು, Hermaphrodite ಅಂತ, ಸೂಡೋ Hermaphrodite ಅಂತ. ಆದರೆ ಮನುಷ್ಯನಲ್ಲಿ ಸ್ವಲ್ಪ ಇದು ಇದೆ, ಇದು ಇದು ಸಹ ಇದೆ. ಈ transmen ಮೆನ್ ವಿಮೆನ್ ಥರನೇ ಹರ್ಮೋಪ್ರೊಡೈಟ್ಸ್ ಅಂತೀವಿ. ಅದನ್ನು Hermaphrodite ಅನ್ನಲ್ಲ, ಅದನ್ನು Third Gender ಅಂತ ಅಂತೀವಿ, ಇಂಟರ್ಸೆಕ್ಸ್ ಅಂತ ಅದನ್ನ ಕರಿತೀವಿ. ಇಂಟರ್ಸೆಕ್ಸ್ ಅಂತ ನಾವು ನೋಡಿದಾಗ ಆಂಬಿಗಿಯಸ್ ಜೆನೈಟಿಲಿಯಾ ಅವ್ರದ್ದು. ಇದು ಇವ್ರದ್ದು ಕಂಪ್ಲೀಟ್ ಮೇಲ್ ಹಂಗೆ ಇರ್ತಾರೆ, ಇವ್ರು ಫಿಮೇಲ್ ಹಂಗೆ ಇರ್ತಾರೆ, ಏನೂ ಬದಲಾವಣೆ ಇಲ್ಲ. ಆದರೆ ಆಂಬಿಗಿಯಸ್ ಜೆನೈಟ್ ನನ್ನ ರಿಸರ್ಚ್ ಟೈಮಲ್ಲಿ ಸುಮಾರು ನಾನು ನೋಡಿದ್ದೀನಿ. ಇದೆಲ್ಲ ನಮ್ದು ಏನಕ್ಕೆ ಅಂತಂದರೆ ನನಗೆ ಅಷ್ಟು ಅಥೆಂಟಿಕ್ ಆಗಿ ನಾನು ಏನು ಕೇಳೋಕ್ಕೆ ಸಾಧ್ಯ ಆಗ್ತಿದೆ ಅಂದರೆ, ನಾನು ಇದ್ರ ಬಗ್ಗೆ ಸಂಶೋಧನೆ ಮಾಡ್ಬೇಕಾದ್ರೆ ಒನ್ ಟು ಒನ್ ನೋಡಿದ್ದೀನಿ ನಾನು. ಆ ಪೆನಿಸ್ ಇರುತ್ತೆ, ವೆಜೈನೂ ಇರುತ್ತೆ, ಆ ಥರ ಹೊರಗಡೆನೆ ಎಕ್ಸ್ಟರ್ನಲ್ ಆರ್ಗನು ನಿಮ್ಗೆ ಏನು ಇನ್ ಮೇಲ ಫಿಮೇಲ ಏನು ಅಂತ ಗೊತ್ತಾಗಲ್ಲ. ಆಮೇಲೆ ಅಲ್ಟ್ರಾಸೌಂಡ್ ಮಾಡಿದ್ರೆ ಒಳಗಡೆ ನಿಮಗೆ ಟೆಸ್ಟಿಸು ಎಪಿಡೈಡಮಿಸು ಇರುತ್ತೆ, ಅದ್ರ ಜೊತೆಗೆ ಯೂಟ್ರಸ್ಸು ಇರುತ್ತೆ. ಬಟ್ ಯಾವುದು ಫಂಕ್ಷನಲ್ ಥರ ಇರಲ್ಲ. ಈಗ ಇದ್ರ ಥರ ಯಾವುದು ಇರಲ್ಲ ನಿಮಗೆ, ಒಟ್ಟಿನಲ್ಲಿ ಇರುತ್ತೆ ರೂಡಿಮೆಂಟ್ರಿ ಥರ. ರೂಡಿಮೆಂಟ್ರಿ ಅಂತ ಅಂತೀವಿ ಅಂದರೆ ಒಂದು ಸ್ವಲ್ಪ ಸಣ್ಣದು, ಒಂದು ಸಣ್ಣ ಸಣ್ಣದು ಇರುತ್ತೆ.
ಪ್ರೈಮರಿ ಲೆವೆಲ್.
ಯೂಟ್ರಸ್ಸು, ಫೆಲೋಪಿಯನ್ ಟ್ಯೂಬ್ಗಳು ಇರುತ್ತೆ, ಆಮೇಲೆ ಟೆಸ್ಟಿಸ್ ಎಪಿಡೈಡಮಿಸ್ ಇರುತ್ತೆ. ಓವಿ ಟೆಸ್ಟಿಕ್ಯುಲಾರ್ ಅಂತ ಅಂತೀವಿ, ovi testicular syndrome, ovi testicular disease. ಓವರಿನೂ ಇದೆ, ಟೆಸ್ಟಿಸು ಇದೆ. ಓವಿ ಟೆಸ್ಟಿಕ್ಯುಲರ್ ಡಿಸೀಸ್ ಸಿಂಡ್ರೋಮ್ ಅಂತಲೂ ಅಂತೀವಿ ಇದನ್ನು. ಹಾಗಾಗಿ ಈ ಓವಿ ಟೆಸ್ಟಿಕ್ಯುಲರ್ ಏನಕ್ಕೆ ಇದಾಯಿತು ಅಂದರೆ, ಒನ್ ಆಫ್ the ರೀಸನ್ನ ಕೆಲವೊಂದು ಜೀನ್ಸ್ಗಳಿದೆ. ಸಾಕ್ಸ್ ನೈನ್ ಅಂತ ಒಂದಿದೆ, ವಿಂಟ್ ಫೋರ್ ಅಂತ, ಆ್ಯಂಡ್ ಆ ಥರದ್ದು ಅದು ಒಂದು ಗ್ರೂಪ್ ಆಫ್ ಜೀನ್ಸ್ಗಳಿದೆ. ಈ ಜೀನ್ಸ್ಗಳಲ್ಲಿ ಏನಾಗುತ್ತೆ ಅಂದರೆ, ಇವು ಒಂದು ಕರೆಕ್ಟಾಗಿ ಓರಿಯೆಂಟೇಷನ್ ಮಾಡೋ ಅಂಥದ್ದು. ಐದರ್ ಮೇಲ್ ಈಗ ಬೈ ಪೊಟೆನ್ಷಿಯಲ್ ಗೊನಾಡಿರುತ್ತಲ್ಲ, ಮುಲ್ಲೇರಿಯನ್ನು ಉಲ್ಫಿನ್ ಎಲ್ಲ ಡಕ್ಟ್ಗಳು ಇದ್ದಾಗ ಮೇಲು ಫಿಮೇಲ್ಗೆ ತಕ್ಕಂತೆ ಅದನ್ನು ರಿಗ್ರೆಸ್ ಮಾಡೋದು, ಒಂದನ್ನು ರಿಗ್ರೆಸ್ ಮಾಡೋದು, ಒಂದನ್ನು ಇಟ್ಕೊಳ್ಳೋದು. ಹಾಗಾಗಿ ಅಂದರೆ ಎರಡೂ ಇದೆ, ಯಾವ್ದು ಬೇಕೋ ಅದನ್ನು ಸಿಗ್ನಲ್ಲು ಹೆಂಗೆ ಬರುತ್ತೆ ಜೀನ್ಸ್ಗಳಿಂದ ಅದ್ರ ತಕ್ಕಂತೆ ನಿನ್ನ ದೇಹದಲ್ಲಿ ಮಾಡಿಫಿಕೇಶನ್ ಮಾಡೋದು. ಯಾವಾಗ ಆ ಸಿಗ್ನಲ್ ಬರಲ್ಲ, ಜೀನ್ಸ್ಗಳಲ್ಲಿ ಮ್ಯೂಟೇಷನ್ ಆಗಿರುತ್ತೆ, ಎರಡು ಉಳ್ಕೊಂಬಿಡುತ್ತೆ. ಎರಡರಲ್ಲಿ ಒಂದಿರಬೇಕು, ಇಲ್ಲಿ ಎರಡು ಉಳ್ಕೊಂಬಿಡ್ತು. ಕಾರಣ ಏನಂದ್ರೆ ಸಿಗ್ನಲ್ ಸರಿಯಾಗಿ ಬಂದಿಲ್ಲ. ಅಂದರೆ ಸಿಗ್ನಲ್ ಅಂದರೆ ಒಂದು ಇನ್ಫಾರ್ಮೇಷನ್ ಫ್ರಮ್ ಜೀನ್ಸ್ ಸರಿಯಾಗಿ ಆಗಿಲ್ಲ. ಸಾಕ್ಸ್ ನೈನ್, ವಿಂಟ್ ಫೋರ್ ಬೇಕಾದಷ್ಟು ಸೀರೀಸ್ ಇದೆ ಇದ್ರದ್ದು. ಇದು ಓವಿ ಟೆಸ್ಟಿಕ್ಯುಲರ್ ಡಿಸೀಸ್ ಅಂತ ಒಂದು ಕರಿತೀವಿ.
ನೀವು ಹೇಳಿದ್ರಿ ಯಾಕೆ ಹೀಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ರಿ. ಅಂದರೆ ಸಿಗ್ನಲ್ ಹೋಗದೆ ಇರೋದು ಅಂತ ಹೇಳಿದ್ರಿ. ಬಟ್ ಸಿಗ್ನಲ್ ಹೋಗದೆ ಇರೋ ಕಾರಣ ಏನು ಅಂತಲೂ ಇರ್ಬೋದಲ್ಲ ಅಲ್ವಾ?
ಹೌದೌದು, ಖಂಡಿತ ಕಾರಣ ಇದ್ದೇ ಇರುತ್ತೆ. ಹ್ಮ್
ಸೊ ಅಂತಂದರೆ ಈಗ ನಾವು ಪ್ರಕೃತಿ ಹೀಗೆ ಮಾಡಿದೆ ಅಂತ ಹೇಳೋದು ತುಂಬ ಈಸಿ, ಬಟ್ ಅದನ್ನು ಒಪ್ಕೊಳ್ಳೋದು ಅಷ್ಟೇ ಕಷ್ಟ, ಅದು ಬೇರೆ ವಿಚಾರ. ಬಟ್ ಪ್ರಕೃತಿ ಯಾಕೆ ಹೀಗೆ ಮಾಡುತ್ತೆ ಇದು ಆ್ಯಕ್ಚುಲಿ ಅಂದರೆ ಈಗ ಆ್ಯಕ್ಚುಲಿ ಪ್ರಕೃತಿ ಮಾಡುವಂಥ ಅನ್ಯಾಯ ಅಲ್ವಾ ಇದು ಬೇಸಿಕಲಿ ಅಂತ ನನಗೂ ಕೆಲವೊಂದ್ಸಲ ಅನ್ಸುತ್ತೆ. ಯಾಕಂದರೆ ಅವರು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂದಾಗ ಅವ್ರ ಅವ್ರ ಎಂಟ್ರಿ ಲೆವೆಲ್ ಇದೆಯಲ್ಲ, ಅವ್ರಿಗೆ ಅವರು ಅವ್ರಿಗೊಂದು ಸಿಗಬೇಕಾದ ಮಾನ್ಯತೆ, ಅವ್ರಿಗೆ ಸಿಗಬೇಕಾದ ಒಂದು ಪ್ರವೇಶ ಎಲ್ಲ ರಿಸ್ಟ್ರಿಕ್ಟ್ ಆಗ್ಬಿಡ್ತು. ಇಷ್ಟು ದಿನ ನೋಡಿ ಈಗ ಗಂಡಸು ಹೆಂಗಸು ಅನ್ನೋ ಕಾಲಮಲ್ಲಿ ತೃತೀಯ ಲಿಂಗ ಇರಲಿಲ್ಲ, ಅವರು ಹಂಗಾರೆ ಅವ್ರು ಬರಂಗೇ ಇಲ್ಲ. ಈಗಲೂ ಕೂಡ ನಾವು ಯಾವುದೋ ಒಂದು ಮಾಲ್ಗೋ ಎಲ್ಲೋ ಹೋದಾಗ ಮೇಲ್ ಅಂತ ಒಂದು ಟಾಯ್ಲೆಟ್ ಇದೆ, ಫಿಮೇಲ್ ಅಂತ ಟಾಯ್ಲೆಟ್ ಇದೆ, third gender ಟಾಯ್ಲೆಟ್ ಎಲ್ಲಿದೆ? ಸೊ ಅವ್ರು ಎಲ್ಲಿ ಹೋಗ್ಬೇಕು ಹಾಗಾದ್ರೆ?
ಹೌದು, ಖಂಡಿತ
ಸೊ ಹೀಗಿರ್ಬೇಕಾದ್ರೆ ಪ್ರಕೃತಿ ಯಾಕೆ ಹಿಂಗೆ ಮಾಡ್ತು ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು. ಇಲ್ಲಿ ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ, ಇದು ಮ್ಯೂಟೇಷನ್ ಅಂತ ನಾನು ಹೇಳಿದೆ, ರೂಪಾಂತರಗಳು ಅಂತ ಆಗುತ್ತಲ್ಲ, ಈ ಥರ ಮಕ್ಕಳು ಹುಟ್ಟೋದಕ್ಕೆ ತಂದೆ ತಾಯಿಯೇ ಕಾರಣ, ಇನ್ನು ಯಾರೂ ಅಲ್ಲ. ತಂದೆ ತಾಯಿ ಮೇಯ್ನು. ಏಕೆಂತಂದ್ರೆ ತಾಯಿಯಿಂದ ಒಂದು ಅಂಡಾಣು ಬರುತ್ತೆ, ತಂದೆಯಿಂದ ವೀರ್ಯಾಣು ಬರುತ್ತೆ. ಅಂಥ ಸಂದರ್ಭದಲ್ಲಿ ಅಂಡಾಣು ಬಿಡುಗಡೆ ವೀರ್ಯಾಣು ಬಿಡುಗಡೆ ಆಗುವ ಸಂದರ್ಭದಲ್ಲಿ ರೂಪಾಂತರ ಆದರೆ ಅಂಥ ಸಂದರ್ಭದಲ್ಲಿ ಈ ಥರ ಮಕ್ಕಳು ಹುಟ್ಟುವಂಥ ಸಾಧ್ಯತೆ ಇದೆ. ಇದು ಕ್ರೊಮೋಸೋಮ್ ಲೆವೆಲಲ್ಲಿ ನಾವು ನೋಡೋದಾದ್ರೆ ಕ್ಲೈನಿ ಫಿಲ್ಟರ್ಸ್ ಮತ್ತು ಟರ್ನರ್ಸ್ ಅಂತ ಒಂದು ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಅನ್ಸುತ್ತೆ ಇದ್ರ ಬಗ್ಗೆ. ನಾನು ಇದ್ರ ಬಗ್ಗೆನೇ ಮೇಯ್ನ್ ರಿಸರ್ಚ್ ನಂದು ಆಗಿರೋದು. ಎಷ್ಟು ಜನ ನೋಡಿದ್ದೀನಿ ನಾನು ಕ್ಲೈನಿ ಫಿಲ್ಟರ್ಸು, ಟರ್ನರ್ಸು ಇಂಥವ್ರನ್ನ. ಕ್ಲೈನಿ ಫಿಲ್ಟರ್ ಅಂದರೆ ಪುರುಷರಲ್ಲಿ ಎಕ್ಸ್ ವೈ ಇರುತ್ತಲ್ಲ, ಅದ್ರ ಜೊತೆಗೆ ಒಂದು ಅಡಿಷನಲ್ ಎಕ್ಸ್ ಇರುತ್ತೆ.
ಓಹೋ. ಹ್ಞೂ
ಅದು ಇದು because of chromosomal non disjunction. ಅಂದರೆ ಆ ಊಜೆನೆಸಿಸ್, ಅಂಡಾಣು ಬಿಡುಗಡೆಯಾಗುವಂಥ ಸಂದರ್ಭದಲ್ಲಿ, ಆ ಅಂಡಾಣುಗಳ ಉತ್ಪಾದನೆಯಾಗುವ ಸಂದರ್ಭದಲ್ಲಿ ಕ್ರೋಮೋಸೋಮಲ್ ನಾನ್ ಡಿಸ್ಜಂಕ್ಷನ್ ಅಂತಾರೆ. ಕ್ರೋಮೋಸೋಮ್ಗಳು ಸರಿಯಾಗಿ ಅದು ಎರಡು ಸೆಲ್ಗೆ ಡಿವೈಡ್ ಆಗಬೇಕಿರುತ್ತೆ, ಎರಡು ಸೆಲ್ಗೆ ಡಿವೈಡ್ ಆಗಲ್ಲ. ಅದು ಒಂದು ಜಾಸ್ತಿ ಹೋಗುತ್ತೆ, ಒಂದು ಕನ್ ಕಮ್ಮಿ ಹೋಗುತ್ತೆ. ಕ್ರೋಮೋಸೋಮಲ್ ಎಬರೇಷನ್ ಅಂತ ಕರಿತೀವಿ ನಾವು. ಅದು ನಂಬರ್ ಆಗ್ಬೋದು, ಸ್ಟ್ರಕ್ಚರ್ ಆಗ್ಬೋದು. ಇಂಥ ಸಂದರ್ಭದಲ್ಲಿ ನಾವು ಈ ಥರದ್ದು ಸೆಕ್ಸ್ ಕ್ರೋಮೋಸೋಮಲ್ ಆದಾಗ ನಮಗೆ ಈ ಕ್ಲೈನಿ ಫಿಲ್ಟರ್ಸ್, ಈ ಗಂಡಸರದ್ದು ನೀವು ಕ್ಯಾರಿಯೋಟೈಪ್ ಅಥವಾ ಕ್ರೋಮೋಸೋಮ್ನ ನೀವು ಪರೀಕ್ಷೆ ಮಾಡಿದ್ರೆ ಎಕ್ಸ್ ಎಕ್ಸ್ ವೈ ಇರುತ್ತೆ ಅವ್ರಿಗೆ, ಜೆನೆಟಿಕಲಿ ಎಕ್ಸ್ ಎಕ್ಸ್ ವೈ. ಆಮೇಲೆ ಅವರು ಮೇಲೇನೆ, ಆದರೆ ಒಂದು ಫೆಮಿನೈಸೇಷನ್ನು ಜಾಸ್ತಿ ಇರುತ್ತೆ. ಹಾಗಾಗಿ ಕ್ಲೈನಿ ಫಿಲ್ಟರು ಒಂದು ಕ್ರೋಮೋಸೋಮ್ ಲೆವೆಲಲ್ಲಿ. ಅದೇ ರೀತಿ ಟರ್ನರ್ಸ್ ಅಂತ ಇನ್ನೊಂದು ಕಂಡೀಷನ್ ಇದೆ ಫೀಮೇಲಲ್ಲಿ. ಅಲ್ಲಿ ಎರಡು ಎಕ್ಸ್ ಬದಲು ಒಂದು ಎಕ್ಸ್ ಇರುತ್ತೆ, ಒಂದು ಎಕ್ಸ್ ಇರೋದೇ ಇಲ್ಲ ಅಂತ ಅವ್ರಿಗೆ. ಅವ್ರಿಗೆ ಕಂಪ್ಲೀಟು ಫೀಮೇಲ್ ಅಲ್ಲ ಅವರು, ಅವರು ಬ್ರೆಸ್ಟ್ ಡೆವಲಪ್ಮೆಂಟ್ ಇರಲ್ಲ, ಅವ್ರಿಗೆ ಮೆನ್ಸ್ಟ್ರೇಷನ್ ಇರಲ್ಲ, ಯೂಟ್ರಸ್ ಸರಿಯಾಗಿ ಡೆವಲಪ್ ಆಗಿರಲ್ಲ. ಇಲ್ಲಿ ಮೆನ್ನಲ್ಲೂ ಅಷ್ಟೇ, ಇವ್ರದ್ದು ಟೆಸ್ಟಿಸು ತುಂಬ ಸಣ್ಣದಿರುತ್ತೆ, ಪೆನ್ನಿಸ್ ತುಂಬ ರಿಗ್ರೆಸ್ ಆಗಿರುತ್ತೆ. ಆಮೇಲೆ ಕೆಲವು ಸಲ ಇವ್ರಿಗೆ ರುಡಿಮೆಂಟರಿ ಯೂಟ್ರಸ್ಗಳು ಸಹ ಇರ್ಬೋದು. ಈ ಥರದ್ದೆಲ್ಲ ಒಂಥರ ಅಡ್ಮಿಕ್ಸ್ಚರ್, ಇದನ್ನು ಕ್ಲೈನಿ ಫಿಲ್ಟರ್ ಅಂತ ಕರಿತೀವಿ. ಟರ್ನರ್ ಬೇಕಾದಷ್ಟು ಜನನ ನಾನು ನೋಡಿದ್ದೀನಿ ಇದರಲ್ಲಿ, ಅವ್ರದ್ದು ಕ್ಯಾರಿಯೋಟೈಪ್ ಎಲ್ಲ ಮಾಡಬೇಕಾದ್ರೆ. ಇದರ ಜೊತೆಗೆ ಇವರಲ್ಲಿ ಮೊಸೈಕ್ ಅಂತಲೂ ಇದೆ. ಮೊಸೈಕ್ ಅಂತಂದರೆ ಅವ್ರಿಗೆ ನೋಡೋಕ್ಕೆ ಸ್ವಲ್ಪ ಗಂಡಸಂಗೆ ಇರ್ತಾರೆ, ಆದರೆ ಸಂಪೂರ್ಣ ಗಂಡಸಲ್ಲ ಅವರು. ನೋಡಕ್ಕೆ ಹಾಗೆ ಕಾಣ್ತಾರೆ, ಅಷ್ಟೊಂದು ಗೊತ್ತಾಗೋದಿಲ್ಲ. ಅವರು ಕ್ರೊಮೋಸೋಮ್ ಲೆವೆಲಲ್ಲಿ ನಾವು ನೋಡಿದಾಗ ಮಾತ್ರ ಗೊತ್ತಾಗೋದು. ಕಾರಣ ಏನಂದರೆ ಕೆಲವೊಂದು ಜೀವಕೋಶ ಚೆನ್ನಾಗಿರುತ್ತೆ, ಕೆಲವೊಂದು ಜೀವಕೋಶಗಳಲ್ಲಿ ಡಿಫೆಕ್ಟ್ ಇರುತ್ತೆ. ಎಲ್ಲ ಡಿಫೆಕ್ಟ್ ಆದಾಗ ತುಂಬ ಗ್ಲೇರಿಂಗ್ ಆಗಿ ನಿಮಗೆ ಗೊತ್ತಾಗೋಗುತ್ತೆ, ಓ ತೊಂದರೆ ಇದೆ ಇದು ಅಂತೇಳಿ. ಅದು ಎಲ್ಲಿವರೆಗೆ ಅಂತಂದರೆ ಆ ಮಗು ಅಡಲಸೆಂಟಿಗೆ ಬರುತ್ತಲ್ಲ, ಗಂಡು ಮಕ್ಕಳು ಗಂಡು ಮಕ್ಕಳು ಒಂದು ಆ ಒಂದು ಹದಿಹರೆಯ ಅಂತಂತೀವಲ್ಲ, ಅಲ್ಲಿ ಬಂದಾಗ ಅವ್ರಿಗೆ ಗಡ್ಡ ಬರಬೇಕು, ಮೀಸೆ ಬರಬೇಕು. ಈ ಬ ಗಡ್ಡ ಬಂದಾಗ ಬೈತಾರೆಲ್ಲ, ಏ ಗಡ್ಡ ಬಂದ್ಬಿಡ್ತಾನೆ ಹಿಂಗೆ ಈಗಲೇ ಅಂತ ಖುಷಿ ಪಡಬೇಕು ನಾವು. ಅಂದರೆ they are having that changes ಅಂತ. ಸೆಕೆಂಡ್ರಿ ಸೆಕ್ಷುಯಲ್ ಕ್ಯಾರೆಕ್ಟರ್ಸ್ಗಳು ಏನಿರುತ್ತೆ ಅದೆಲ್ಲ ವಾಯ್ಸು ಚೇಂಜ್ ಆಗ್ತಾ ಬರುತ್ತೆ. ಇದೆಲ್ಲ ಆದಾಗ ಕೆಲವು ಸಂದರ್ಭದಲ್ಲಿ ಇದೇನೂ ಆಗೋದಿಲ್ವಲ್ಲ ಅಂಥ ಸಂದರ್ಭದಲ್ಲಿ ತಂದೆ ತಾಯಿಗಳು ಎಲ್ಲೋ ಡೌಟ್ ಬರುತ್ತೆ, ಯಾಕೆ ಇವ್ನಿಗೆ ಏನೂ ಆಗ್ತಾ ಇಲ್ವಲ್ಲ ಅಂತ ಏನಾದ್ರು ಬಂದು ಪರೀಕ್ಷೆ ಮಾಡಿದ್ರೆ ಇನಿಷಿಯಲ್ ಲೆವೆಲಲ್ಲಿ ಬಾರ್ಬಾಡಿ ಟೆಸ್ಟ್ ಅಂತ ಮಾಡ್ತಾರೆ. ಅದು ತುಂಬ ಅಕ್ಯುರೇಟ್ ಅಂತ ಏನಲ್ಲ, ಅದರಲ್ಲಿ ಗೊತ್ತಾಗೋಗುತ್ತೆ ಬಾರ್ಬಾಡಿ ಅನ್ನೋದು ಏನಾದ್ರು ಇದ್ದರೆ ಗಂಡಸಲ್ಲಿ ಅದು ಒಂದು ಇನ್ಆಕ್ಟಿವೇಟೆಡ್ ಎಕ್ಸ್ ಕ್ರೋಮೋಸೋಮ್ ಅಂತ. ಅದು ಅಂದರೆ ಗಂಡಸಿನಲ್ಲಿ ಒಂದು ಎಕ್ಸ್ಟ್ರಾ ಎಕ್ಸ್ ಇದೆ ಅಂತ ಗೊತ್ತಾಗುತ್ತೆ. ಕನ್ಫರ್ಮೇಷನ್ಗೆ ಕ್ರೋಮೋಸೋಮ್ ಕ್ಯಾರಿಯೋಟೈಪಿಂಗ್ ಅಂತ ಮಾಡಲೇಬೇಕದು. ಆವಾಗ ನಮಗೆ ಗೊತ್ತಾಗುತ್ತೆ ಎಕ್ಸ್ ಎಕ್ಸ್ ವೈ ಇರುತ್ತೆ, ಕೆಲವು ಸಲ ಮೊಸಾಯಿಕ್ ಪ್ಯಾಟ್ರನ್ ಇರುತ್ತೆ, ಕೆಲವು ಸಲ ಟ್ರಾನ್ಸ್ಲೊಕೇಶನ್ ಇರುತ್ತೆ, ಬೇಕಾದಷ್ಟು ವೇರಿಯೇಷನ್ಗಳು. ಆಮೇಲೆ ಮೊಸಾಯಿಕಲ್ಲೂ ವೇರಿಯೇಷನ್ ಇರುತ್ತೆ. ಮೊಸಾಯಿಕ್ ಪ್ಯಾಟ್ರನ್ನಲ್ಲೂ thirty percent, forty percent, fifty percent. ನಿಮಗೆ ಜಾಸ್ತಿ ಡಿಫೆಕ್ಟ್ ಇರೋಂಥ ಜಾಸ್ತಿ ಇದ್ದಂಗೆ ನಿಮಗೆ ಹೊರಗಡೆ ಕ್ಲಿನಿಕಲಿ ಹೊರಗಡೆ ನಿಮಗೆ ಜಾಸ್ತಿ ಅದು ಫೀಚರ್ ಗೊತ್ತಾಗುತ್ತೆ. ಕಮ್ಮಿ ಇದ್ದಷ್ಟು ತುಂಬ ಸಟಲ್ ಲೆವೆಲಲ್ಲಿ ಇರೋಂಥದ್ದು ಕಂಡೀಷನು ಇದು ಕ್ರೋಮೋಸೋಮಲ್ ಆದರೆ. ಇನ್ನು ಓವಿ ಟೆಸ್ಟಿಕ್ಯುಲರ್ ಅಂತ ನಾನು ಹೇಳಿದೆ, ಕೆಲವು ಸಂದರ್ಭದಲ್ಲಿ ನಮ್ಮ ಟೆಸ್ಟಿಸ್ ಓವರೀಸಲ್ಲಿ ಏನಾದರೂ ಒಳಗಡೆ ತೊಂದರೆ ಆದಾಗ ಎರಡೂ ಉಳ್ಕೊಂಡ್ಬಿಡುತ್ತೆ. ಸೊ ಡಿಜನರೇಟ್ ಒಂದಾಗಿರೋದಿಲ್ಲ, ಹಾಗಾಗಿ ಅದನ್ನು ಈ ಒಂದು ಕೆಟಗರಿಗೆನೇ ಬರುತ್ತೆ. ಮುಂದಿನದು ಇದು ಏನಾಗುತ್ತೆ ಅಂದರೆ mutation in some of the genes. ಅದರಲ್ಲೂ ಮುಖ್ಯವಾಗಿ ಎರಡು ಕಂಡೀಷನ್ಗಳನ್ನ ನಾವು ಹೇಳ್ಬೋದು. ಅದರಲ್ಲಿ ಒಂದು ಕಂಜನೈಟಲ್ ಅಡ್ರಿನಲ್ ಹೈಪರ್ಪ್ಲಾಸಿಯಾ ಅಂತ. ಕಂಜನೈಟಲ್ ಅಡ್ರಿನಲ್ ಹೈಪರ್ಪ್ಲಾಸಿಯಾ, ಹೆಣ್ಣು ಮಗು ಅಂದರೆ ಎಕ್ಸ್ ಎಕ್ಸ್ ಮಗು ಫೀಟಸ್ ಇದೆಯಲ್ಲ ಅದು ಹೆಣ್ಣು, ಆದರೆ ಅದರ ಒಂದು ಎಡ್ರಿನಲ್ ಗ್ಲ್ಯಾಂಡ್ ಅಂತ ಏನಿದೆ, ಈಗ ಒಂದು ಕಿಡ್ನಿ ಇದೆಯಲ್ವಾ, ಕಿಡ್ನಿ ಮೇಲೆ ಒಂದು ಸಣ್ಣದು ಒಂದು ಟೋಪಿ ಥರ ಒಂದು ಅದ್ರ ಮೇಲೆ ಒಂದು ಗ್ರಂಥಿ ಇದೆ, ಅದನ್ನೇ ಎಡ್ರಿನಲ್ ಗ್ಲ್ಯಾಂಡ್ ಅಂತ ಕರಿತೀವಿ ನಾವು. ಅದರಿಂದ ಆ್ಯಂಡ್ರೋಜನ್ ರಿಲೀಸ್ ಆಗುತ್ತೆ, ಎಲ್ಲರಿಗೂ ಆಗುತ್ತೆ, ಮೇಲು ಫಿಮೇಲು, ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿರುತ್ತೆ, ಏನೂ ತೊಂದರೆ ಇಲ್ಲ. ಕಂಜನೈಟಲ್ ಅಡ್ರಿನಲ್ ಹೈಪರ್ಪ್ಲಾಸಿಯಾ, ಹೈಪರ್ಪ್ಲಾಸಿಯಾ ಅಂದರೆ ದೊಡ್ಡದಾಗ್ಬಿಡುತ್ತೆ ಅದು ಅಡ್ರಿನಲ್ ಗ್ಲ್ಯಾಂಡು, ತುಂಬ ಜಾಸ್ತಿ ಆ್ಯಂಡ್ರೋಜನ್ನ ರಿಲೀಸ್ ಮಾಡ್ತಾ ಬರುತ್ತದು. ಯಾವಾಗ ಆ್ಯಂಡ್ರೋಜನ್ ಜಾಸ್ತಿ ರಿಲೀಸ್ ಆಗುತ್ತೆ, ಟೆಸ್ಟೋಸ್ಟಿರಾನು ಆ್ಯಂಡ್ರೋಜನ್ಗಳು ರಿಲೀಸ್ ಆದಂಗೆ ನಂತರ ಅದು ಜೆನೆಟಿಕಲಿ ಫೀಮೇಲು, ಬಟ್ ಅದ್ರದ್ದು ಹೊರಗಡೆಯಿಂದ ಫೀಚರ್ಸ್ ಎಲ್ಲ ಮೇಲ್ ಥರ ಆಗ್ತಾ ಬರುತ್ತದು. ಜೆನೆಟಿಕಲಿ ಫೀಮೇಲ್, ಹೊರಗಡೆ ಮೇಲ್, ಅದು ಆ ಥರ. ಹಾಗಾಗಿ ಅದು ಒಂದು ಕಂಡೀಷನ್ನು, ಕಂಜೆನಿಟಲ್ ಅಡ್ರಿನಲ್ ಹೈಪರ್ಪ್ಲಾಸಿಯಾ ಅಂತ. ಇನ್ನೊಂದು ಕಂಡೀಷನ್ ಏನು ಅಂತಂದರೆ ಆ್ಯಂಡ್ರೋಜನ್ ಸೆನ್ಸಿಟಿವಿಟಿ ರೆಸಿಸ್ಟೆನ್ಸ್ ಸಿಂಡ್ರೋಮ್ ಅಂತ ಒಂದಿದೆ. ಅಲ್ಲಿ ನಿಮಗೆ ಟೆಸ್ಟೋಸ್ಟಿರಾನು ಎಕ್ಸ್ ವೈ ಅದು ಅದು ಗಂಡು ಮಗು, ಗಂಡು ಭ್ರೂಣ, ಅದು ಎಕ್ಸ್ ವೈ ಇದೆ ಅದರಲ್ಲಿ. ಆಗ ಏನಾಗಬೇಕು ಅಂತಂದರೆ ಟೆಸ್ಟೋಸ್ಟಿರಾನ್ ಬಿಡುಗಡೆ ಆಗಬೇಕು, ಬಿಡುಗಡೆ ಆಗುತ್ತೆ. ಆದರೆ ಜೀವಕೋಶದ ಮೇಲೆ ರೆಸೆಪ್ಟಾರ್ಸ್ ಅಂತ ಇರುತ್ತೆ. ಈಗ ನೋಡಿ, ನಮ್ಮ ಮೆದುಳಿನಲ್ಲಿ ಬಿಡುಗಡೆಯಾಗುವ ಹಾರ್ಮೋನು ಅದು ಟೆಸ್ಟಿಸ್ಗೆ ಹೋಗಬೇಕು. ಪಿಟ್ಯೂಟರಿಯಿಂದ follicular stimulating hormone, luteinizing hormone ಎಲ್ಲ ಬರುತ್ತಲ್ಲ, ಅದು ಟೆಸ್ಟಿಸು ಓವರಿಸು ಅಂತ ಕಡೆ ಹೋಗ್ಬೇಕು. ಹೆಂಗೆ ಹೋಗುತ್ತೆ? ಹೃದಯಕ್ಕೆ ಯಾಕೆ ಹೋಗಲ್ಲ, ಲಂಗ್ಸ್ಗೆ ಯಾಕೆ ಹೋಗಲ್ಲ, ಲಂಗ್ ಸೆಲ್ಗಳಿಗೆ ಅಥವಾ ನಮ್ಮ ಲಿವರ್ ಸೆಲ್ಗೆ ಯಾಕೆ ಹೋಗಲ್ಲ, ಅಲ್ಲಿ ಯಾಕೆ ಆಕ್ಟಿವೇಟ್ ಮಾಡಲ್ಲ ಅಂತಂದರೆ, ಈ ಯಾವುದು ಡೆಫಿನೆಟ್ ಒಂದು ಆರ್ಗನ್ ಇರುತ್ತೆ, ಆ ಜೀವಕೋಶಗಳ ಮೇಲೆ ಒಂದು ರೆಸೆಪ್ಟಾರ್ಸ್ ಅಂತ ಇರುತ್ತೆ, ಅಂದರೆ ಅದ್ರ ಜೊತೆ ಬೈಂಡ್ ಆಗೋಂಥದ್ದು. ಇದೆಲ್ಲ ಎಂಥ ಅದ್ಭುತ ಅಂದರೆ, ನಾನು ಯಾವಾಗಲೂ ಅದು ಕೇಳೋದು, ನೀವು ಫಸ್ಟು ಜಗತ್ತನ್ನ ನೋಡೋ ಬದಲು ಫಸ್ಟ್ ನಮ್ಮನ್ನ ನಮ್ಮನ್ನ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳಿ, ಏನಿದೆ, ಎಷ್ಟು ವಿಚಾರಗಳಿದೆ, ಅದು ಅರ್ಥ ಮಾಡ್ಕೊಂತ ಬಂದಂಗೆ ವಿಸ್ಮಯ ಅನ್ಸುತ್ತೆ ನಮಗೆ. ಅದು ಯಾರು ಮಾಡಿದ್ರು ಅನ್ಸುತ್ತೆ. ಈ ಕೋಳಿಯಿಂದ ಮೊಟ್ಟೆನ, ಮೊಟ್ಟೆಯಿಂದ ಕೋಳಿನ ಅಂತೀವಲ್ಲ ನೋಡಿ, ಇದನ್ನ ಯಾರು ಮಾಡಿದ್ರು, ಆ ಸಿಗ್ನಲ್ ಹೆಂಗ್ ಬರುತ್ತೆ, ಅಷ್ಟು ಅಕ್ಯುರೇಟ್ ಯಾಕಿರುತ್ತೆ, ಇಷ್ಟೇ ಕ್ವಾಂಟಿಟಿ ಯಾಕೆ ಬರಬೇಕು, ಏನೇ ವ್ಯತ್ಯಾಸ ಆದ್ರೂ ಕಾಯಿಲೆ ಅದು. ನಿಮ್ಮ ಈ ಒಂದು ಏನೇನು ಫಂಕ್ಷನಿಂಗ್ ಆಗ್ತಾ ಇರುತ್ತೆ, ಒಂದೇ ಒಂದು ಸಣ್ಣ ಎರರ್ ಆದ್ರೂ ಕಾಯಿಲೆ ಆಗುತ್ತದು. ಬಟ್ ಕಾಯಿಲೆ ಅಷ್ಟೇನು ಈ ಸುಲಭವಾಗಿ ಬರಲ್ಲ. ಕಾರಣ ಸಮಥಿಂಗ್ is monitoring. ಎಲ್ಲದೂ ಒಂದು ಅದ್ಭುತವಾದ ಶಕ್ತಿ. ನಾವು ಕೆಲವು ಸಲ ನೀವು ತುಂಬಾ ಈಗ ಸೈಂಟಿಸ್ಟ್ಗಳೆಲ್ಲ ಇರ್ತಾರಲ್ಲ, ಕೊನೆಗೆ ಅವರು ಸ್ಪಿರಿಚುಯಾಲಿಟಿ ಕೊಟ್ಟೋಗ್ಬಿಡ್ತಾರೆ ಅವರು. ಕಾರಣ ಏನು ಅಂದ್ರೆ, ಅವ್ರು ಹುಡುಕ್ತಾ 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 ಅವ್ರಿಗೆ ಆನ್ಸರೇ ಸಿಕ್ಕೋದಿಲ್ಲ.
ಎಲ್ಲಿ ಯಾವುದು ಹೆಂಗ್ ಸಾಧ್ಯ?
ಏನೋ ಒಂದು ಶಕ್ತಿ ಇದೆ ಅನ್ನೋದ್ರ ಮೇಲೆ ಭರವಸೆ ಬರಕ್ ಶುರು ಆಗುತ್ತೆ.
ಕೊನೆಗೆ ಅಲ್ಲಿ ಏನೋ ಒಂದಿದೆ, ಸಮಥಿಂಗ್ ಸಮ್ ಪವರ್ ಅನ್ನೋದು. ಈಗ ನನಗೆ ಎಷ್ಟೋ ಸಲ ಹಂಗೆ ಅನ್ಸುತ್ತೆ, ಹೆಂಗ್ ಸಾಧ್ಯ? ಸೆಲ್ ಅಂದರೆ ಮೈಕ್ರೋಸ್ಕೋಪಿಕ್, ನೀವು ಒಂದು ಸ್ಪರ್ಮ್ ಅನ್ನೋದು ಒಂದು, ಅದು ಏನೂ ಇಲ್ಲ, ಎಂಥ ಸಿಂಪಲ್ ಅದು. ಅದರಿಂದ ಮುಂದಿನ ದಿನದಲ್ಲಿ ಒಬ್ಬ ಮನುಷ್ಯ ಆಗ್ತಾನೆ ಅಂತಂದರೆ ಅವನಿಗೆ ಕಾಂಪ್ಲೆಕ್ಸ್ ಆಗಿರೋ ಅಂಥ ಎಲ್ಲ ಆರ್ಗನ್ಸ್ಗಳು ಎಲ್ಲ ಸಿಸ್ಟಮ್ ಬರುತ್ತೆ, ಅದು ಅಕ್ಯುರೇಟ್ ಆಗಿರುತ್ತೆ. ಈ ಸಿಗ್ನಲ್ ಇಷ್ಟು ಸಣ್ಣದ್ರಲ್ಲಿ ಹೆಂಗೆ ಇರಕ್ಕೆ ಸಾಧ್ಯ ಅಂತ ನಾನು ತುಂಬ ಸಲ ಯೋಚನೆ ಮಾಡಿದ್ದೀನಿ ಅದನ್ನು. ಹಾಗಾಗಿ ಆ್ಯಂಡ್ರೋಜನ್ ಇದು ರೆಸಿಸ್ಟೆನ್ಸ್ ಅಂತ ಅಂದರೆ ಆ ರೆಸೆಪ್ಟಾರ್ಗಳು ಇರೋದಿಲ್ಲ. ಸೊ ಟೆಸ್ಟೋಸ್ಟಿರಾನ್ ಇದ್ರೂ ರೆಸೆಪ್ಟಾರ್ ಇಲ್ಲ ಅಂದರೆ ಸೆಲ್ಗಳು ಅದನ್ನ ತಗೊಳ್ಳಲ್ಲ.
ಓಕೆ.
ತಗೊಳ್ಳಲ್ಲ ಅಂದಾಗ ಅವನು, ಹಾಗಾಗಿ ಅವನು ಗಂಡಸೇ ಆದರೂ ಟೆಸ್ಟಿಸ್ ಟೆಸ್ಟೋಸ್ಟಿರಾನ್ ಯಾವಾಗ ದೇಹದಲ್ಲಿ, ಅದರಲ್ಲೂ ಮುಖ್ಯವಾಗಿ ಬ್ರೈನಲ್ಲೂ ಹೋಗ್ಬೇಕದು, ಮತ್ತು ಟೆಸ್ಟಿಸ್ ರೀಜನ್ನಲ್ಲಿ ಬೇರೆ ಬೇರೆ ಅಂಗದಲ್ಲಿ ಕೆಲವೊಂದಿರುತ್ತೆ, ಅಂಥ ಕಡೆ ಯಾವಾಗ ಅದು ರಿಸೀವ್ ಆಗೋದಿಲ್ಲ ಅಂಥ ಸಂದರ್ಭದಲ್ಲಿ ಅವನಿಗೆ ಫೆಮಿನೈಸೇಷನು ಶುರು ಆಗುತ್ತೆ. ಹಾಗಾಗಿ ಇಂಥವರು ಎರಡೂ ಇರುತ್ತೆ ಅವ್ರಿಗೆ. ಒಂದು ಇಂಟರ್ನಲ್ ಆರ್ಗನ್ಸ್ನ ನಾವು ಕೆಲವ್ರಿಗೆ ಸ್ಕ್ಯಾನ್ ಮಾಡಿ ನಾವು ನೋಡ್ತೀವಲ್ಲ, ಆಗ ಎರಡೂ ಇರುತ್ತೆ. ಕೆಲವ್ರಿಗೆ ರೂಡಿಮೆಂಟ್ರಿ ತುಂಬ ಸಣ್ಣದಾಗಿರುತ್ತೆ, ಕೆಲವರಿಗೆ ಕಾಣೋದೇ ಇಲ್ಲ, ಆ ಥರ ಎಲ್ಲ ಥರ ಇದು ಇದೆ. ಹಾಗಾಗಿ ನಾವು ಈಗ ಒಂದು ಪ್ರಾಜೆಕ್ಟ್ ಈಗ ಡಾಕ್ಟರ್ ಅನಿತಾ ಪ್ರಸಾದ್ ಜೊತೆನೇ ಒಂದು ಮಾತಾಡಿ ಒಂದು ಮಾಡೋಣ ಅಂತ. ಏನು ಅಂದರೆ ಇದ್ರ ಬಗ್ಗೆ ಇನ್ ಡೆಪ್ತ್ ರಿಸರ್ಚ್ ಆಗಿಲ್ಲ ಇಡೀ ಜಗತ್ತಿನಲ್ಲಿ. ನೀವು ನೋಡಿ, ಯಾವುದೇ ನ್ಯೂರೋ ಸೈಂಟಿಸ್ಟ್ ಆಗಲಿ ಯಾರೇ ಆಗಲಿ ಇನ್ ಡೆಪ್ತ್ ಆಗಿ ಮಾಲಿಕ್ಯುಲರ್ ಲೆವೆಲಲ್ಲಿ, ಜೀನೋಮ್ ಲೆವೆಲಲ್ಲಿ, ಎಕ್ಸೋಮ್ ಲೆವೆಲಲ್ಲಿ, ಎಕ್ಸಾಮ್ ಲೆವೆಲ್ ಅಂತಂತೀವಿ, ಜೀನೋಮ್ ವೈಡ್ ಅಸೋಸಿಯೇಟೆಡ್ ಸ್ಟಡೀಸ್ಗಳು ಇದು ಯಾವುದು ಮಾಡಿಲ್ಲ ಇದು. ಸೊ ನಾವು ಏನು ಅನ್ಕೊಂತ ಇದೀವಿ ಅಂದರೆ, ಈಗ ನೀವು ಹೇಳಿದ್ರಲ್ಲ L G B T Q ಅದೆಲ್ಲ ಇದೆಯಲ್ಲ, ಈ ಥರದ ಜನನ ತಗೊಂಡು ಇವ್ರದ್ದು ಮಾಲಿಕ್ಯುಲರ್ ಲೆವೆಲಲ್ಲಿ ಏನು ಬದಲಾವಣೆ ಆಗಿದೆ, ಮತ್ತು ಬ್ರೈನ್ ನೆಟ್ವರ್ಕಿಂಗಲ್ಲಿ ಏನು ಬದಲಾವಣೆ ಆಗಿದೆ, ಆಮೇಲೆ ಇಂಟರ್ನಲ್ ಆರ್ಗನ್ಸ್ ಒಳಗಡೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಏನು ಬದಲಾವಣೆ ಆಗಿದೆ, ಈ ಥರದನ್ನ ಮಾಡಿ ಒಂದು ಡೇಟಾ ಸೆಟ್ ರೆಡಿ ಮಾಡೋದು. ಡೇಟಾ ಸೆಟ್ ರೆಡಿ ಮಾಡಿ ಇದನ್ನ ನೆಕ್ಸ್ಟ್ ಲೆವೆಲಲ್ಲಿ ಡಬ್ಲ್ಯೂ ಎಚ್ ಒ ಆ ಥರದ್ದು ಯಾವುದಕ್ಕಾದ್ರು ಒಂದು ಸಬ್ಮಿಟ್ ಮಾಡೋಣ. So we we can do some collaboration with neuro scientist, ಹೊರಗಡೆ ಇರೋಂಥ ನ್ಯೂರೋ ಸೈಂಟಿಸ್ಟ್ಗಳು ಇವ್ರ ಜೊತೆ ಒಂದು ಕೊಲಾಬ್ರೇಷನ್ ಮಾಡ್ಕೊಂಡು ಇನ್ನೂ ಹೆಚ್ಚಿಗೆ ಇದರ ಬಗ್ಗೆ ಒಂದು ನಾವು ಸಂಶೋಧನೆ ಮಾಡೋಣ ಅನ್ನೋದು. ಇನ್ನು ಶಾರ್ಟ್ಲಿ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ವೀಕಲ್ಲಿ ಅದು ಒಂದು ಎಮ್ ಒ you sign ಆಗ್ತಾ ಇದೆ. ಆ ಫಂಡಿಂಗ್ ಎಲ್ಲ ಅವ್ರದ್ದೇ, ಏಕೆಂದರೆ it is a self funded. ಅವರು ನಾನು ಫಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಎಕ್ಸ್ಪೆನ್ಸಿವ್ ಇದು, ಅದೇ ಸ್ವಲ್ಪ ಕಷ್ಟ. ಈಗ ನೀವು ಒಬ್ಬ ವ್ಯಕ್ತಿಯಿಂದ ಇದು ನೀವು ಓಲ್ ಎಕ್ಸೋಮ್ ಸೀಕ್ವೆನ್ಸಿಂಗ್ ಎಲ್ಲ ಮಾಡಿಸ್ಬೇಕು ಅಂದರೆ ಒಂದು ತರ್ಟಿ ತೌಸಂಡ್ ಬೇಕು ಬರೀ ಒಂದಕ್ಕೆ, ಮಾಲಿಕ್ಯುಲರ್ ಇದಕ್ಕೆ. ನೀವು ಇನ್ನೂ ಕ್ಯಾರಿಯೋಟೈಪಿಂಗ್ ಮಾಡಬೇಕು, ಅವ್ರದ್ದು ನೀವು ಬ್ರೈನ್ ರಿಲೇಟೆಡ್ ನಮ್ಮದು ಎಮ್ ಆರ್ ಐ ಮಾಡಿಸ್ಕೋಬೇಕು, ಅದರಲ್ಲಿ ಬೇಕಾದಷ್ಟಿದೆ, ಇನ್ನು ಅಡ್ವಾನ್ಸ್ ಲೆವೆಲಲ್ಲಿ ಮಾಡಬೇಕು, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಬೇಕು, ಬೇಕಾದಷ್ಟಿದೆ. ಇದೆಲ್ಲ ಬಿಟ್ ಎಕ್ಸ್ಪೆನ್ಸಿವ್, ಇದಕ್ಕೆ ದುಡ್ಡು ಬೇಕು, ಇದಕ್ಕೆ ಫೈನಾನ್ಸ್ ಸಪೋರ್ಟ್ ಇಲ್ಲದೆ ಆಗಲ್ಲ. ಸೊ ಇದಕ್ಕೆ ಸಪೋರ್ಟ್ ಸರ್ಕಾರದಿಂದ ನಾವು ಏನು ಸರ್ಕಾರನ ಯಾವಾಗಲೂ ಯಾರನ್ನೋ ಒಬ್ರು ನಂಬ್ಕೊಂಡು ನಾವೇನು ಇರೋಕ್ಕಾಗಲ್ಲ. ಈಗ ನಾನು ಏನಾದ್ರು ಮಾಡಬೇಕು ಅಂದರೆ ನಾನು ಹೇಳದ್ನಲ್ಲ ಮ್ಯಾನಿಫೆಸ್ಟೇಷನ್, There are many ways. ಅದು ಬಾಗಿಲುಗಳು ಅದಕ್ಕದೇ ತಿಕ್ಕಂತ ಬರುತ್ತೆ.
ಓಪನ್ ಆಗ್ತಾ ಹೋಗ್ತವೆ.
ಹಾಗಾಗಿ ಅದನ್ನು ಮಾಡೋಣ, ಅದು ಒಂದು ಕರೆಕ್ಟಾಗಿ ಪಿಕ್ಚರ್ ಗೊತ್ತಾಗ. ಇದುವರೆಗೂ ಈ ಒಂದು ಸಬ್ಜೆಕ್ಟನ್ನ ಇಷ್ಟು ವೆಂಚರ್ ಮಾಡಿರೋದು ಯಾರು ಮಾಡೋಕ್ಕೆ ಹೋಗಲ್ಲ. ಏಕೆಂತಂದರೆ ಇದು ನಮ್ಮ ಬುಡಕ್ಕೆ ಕೈ ಹಾಕ್ದಂಗೆ, ಯಾರು ಅದನ್ನು ಅಷ್ಟು ಸುಲಭಕ್ಕೆ ಎಂಟರ್ಟೈನು ಮಾಡಲ್ಲ, ಒಪ್ಕೊಳ್ಳೋದು ಇಲ್ಲ. ಬಟ್ ನನ್ನ ಒಂದು ರಿಸರ್ಚಲ್ಲಿ ತುಂಬ ಜನನ ಎನ್ಕೌಂಟರ್ ಮಾಡಿದ್ದೀನಿ. ಎಷ್ಟು ಜನ ಅಂದರೆ ನಾನು ಒನ್ ಟು ಒನ್ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ ಅವ್ರದ್ದು. ಏಕೆಂದರೆ ಡಾಕ್ಟರ್ಗಳು ಕರೆಯೋರು ನನಗೆ, ಡಾಕ್ಟರ್ ಶರತ್ ಕುಮಾರ್ ಅವರು ಸ್ಕ್ಯಾನ್ ಮಾಡ್ಬೇಕಾರೆಲ್ಲ ಕರೆಯೋರು ನನಗೆ, ಮೇಡಮ್ ನೋಡಿ ಒಂದು ಒಳ್ಳೆ ಕೇಸ್ ಬಂದಿದೆ ಬನ್ನಿ ನಿಮಗೆ ಒಂದು ಒಳ್ಳೆ ರಿಸರ್ಚ್ಗಾಗುತ್ತೆ ಅಂತ. ನಾನು ಹೋದಾಗ ಅದ್ರದ್ದು ಅವ್ರದ್ದು ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಅದ್ರದ್ದೆಲ್ಲ ಮಾಡಿ ಕ್ಯಾರಿಯೋಟೈಪಿಂಗ್ ಎಲ್ಲ ಮಾಡ್ತೀವಿ.
ಯಾರು ಡಾಕ್ಟರ್ ಶರತ್ ಅಂದರೆ?
ಡಾಕ್ಟರ್ ಶರತ್ ಕುಮಾರ್ ಅಂತ ಮೈಸೂರಲ್ಲಿ ಇದ್ದಾರೆ, ಆ್ಯಂಡ್ರಾಲಜಿಸ್ಟ್ ಅವರು, ರೇಡಿಯಾಲಜಿಸ್ಟ್ ಅವರು. ಇದೆಲ್ಲ ಸ್ಕ್ಯಾನ್ ಮಾಡೋರಲ್ಲ ಏನಾದ್ರು ಒಂಥರ, ಏಕೆಂದರೆ I V F ಇದಕ್ಕೆ ಬಂದಾಗ ಏನೇನೋ ಹಿಂಗೆ ಇಶ್ಯೂ ಇರೋದಿಲ್ವಲ್ಲ, ಆಗ ದಂಪತಿಗಳು ಹೋಗ್ತಾರೆ. ಹೋದಾಗ ಇವ್ರು ನೋಡಿದ್ರೆ ಇವ್ರುಗಳಿಗೆ ಶಾಕ್ ಆಗಿರುತ್ತೆ, ಏನಪ್ಪ ಹಿಂಗಿದಾನೆ ಇವನು, ಎರಡೆರಡು ಇದೆ, ಸೊ ಇಂಟರ್ನಲ್ ಏನಿದೆ, ಅಥವಾ ಅವ್ರಿಗೆ ಪೆನಿಸ್ ತುಂಬ ಸಣ್ಣದಿದೆಯಾ ಅಂದರೆ ಒಳಗಡೆ ಏನಿದೆ ನೋಡೋಣ, ನಮಗೆ ಹೊರಗಡೆ ಒಂದು ಕಾಣುತ್ತೆ, ಒಳಗಡೆ ಏನಾಗಿದೆ ಅಂತ ಗೊತ್ತಿರಲ್ವಲ್ಲ. ಸೊ ಆಗ ಬೇಕಾದಷ್ಟು ನನಗೆ ಸುಮಾರು ಹಾಸ್ಪಿಟಲ್ಗಳಿಂದ ಅಲ್ಲಿ ಕರೆಯೋರು, ಮೇಡಮ್ ಒಂದು ಕೇಸ್ ಇದೆ ಬನ್ನಿ. ಮತ್ತು ಡಾಕ್ಟರ್ ಮಾದೇಶ್ವರ ಪ್ರಸಾದ್ ಅಂತ ಅವರು ನನ್ನ P H D student, doctor Sharath ಕುಮಾರನು ನನ್ನ ಪಿ ಎಚ್ ಡಿ ಸ್ಟೂಡೆಂಟೇ. ಸೊ ನನ್ನ ಸ್ಟೂಡೆಂಟ್ಸ್ಗಳೇ ಆಗಿರೋದ್ರಿಂದ ಏನಾದ್ರು ಕೇಸ್ ಏನಾದ್ರು ತುಂಬ ಈ ಥರ ರೇರ್ ಕೇಸ್ ಅಂತಂದರೆ ಕಂಡೀಷನ್ ಅಂದರೆ ಫೋನ್ ಮಾಡೋರು, ಮೇಡಮ್ ಹಿಂಗಿದೆ ಬರ್ತೀರಾ, ಫ್ರೀ ಇದ್ರೆ ಬಂದ್ಬಿಡಿ. ಹೋಗಿ ನೋಡಿದ್ರೆ ಎಕ್ಸಾಮಿನ್ ಮಾಡಿದಾಗ ಹಿಂಗೆ ಎಲ್ಲ ಥರದ್ದು ವಿಚಿತ್ರಗಳನ್ನು ನಾವು ನೋಡಿದ್ವು. ನನಗೆ ಹಾಗಾಗಿ ಇವ್ರನ್ನ ನೋಡಿದ್ರೆ ಯಾವತ್ತೂ ನನಗೆ ಕನಿಕರ ಅನ್ನೋದನ್ನೂ ಇಲ್ಲ, ಇದು ಇಲ್ಲ, ನನಗೆ ನಮ್ಮ ಥರನೇ ಅವರೊಬ್ಬರು ಅನಿಸುತ್ತೆ. I expose to many people, ತುಂಬ ಜನನ ನಾನು ಈಗ ಡೌನ್ ಸಿಂಡ್ರೋಮ್ ಮಕ್ಕಳಿದೆಯಲ್ಲ ಮಕ್ಕಳು, ನಂದು ಪಿ ಎ ನಂದು ಥಿಸಿಸು ಮೇಯ್ನ್ ಅದೇನೆ, ಡೌನ್ ಸಿಂಡ್ರೋಮ್ ಮೇಲೆ ನಾನು ಮಾಡಿರೋದು. ನಾನು ಆ ಮೆಂಟಲಿ ಚಾಲೆಂಜ್ ಸ್ಕೂಲ್ಗಳಿಗೆ ಹೋಗ್ತಾ ಇದ್ದೆ, ಆ ಪೇರೆಂಟ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೆ. ನನಗೆ ಪ್ರತಿ ಹಂತದಲ್ಲೂ ನೀವೇನಾದ್ರು ಅಂದ್ಕೊಳ್ಳಿ, ನನಗೆ ಅವ್ರನ್ನೆಲ್ಲ ನೋಡಿದಾಗ I should thank god, ನನಗೆ ಹಿಂಗಿನ ಇಂಥ ಒಂದು ಜನ್ಮ ಕೊಟ್ಟಿದ್ಯಾ ನಾರ್ಮಲ್ ಆಗಿರೋದಕ್ಕೆ ಫಸ್ಟ್ ದೇವ್ರಿಗೆ ನಾನು ಕೃತಜ್ಞತೆನ ನಾನು ಅರ್ಪಿಸ್ತಾ ಇದ್ದೆ. ಕಾರಣ ಏನಂದರೆ ಅವ್ರನ್ನ ನೋಡಿದಾಗ ಅರ್ಥ ಆಗುತ್ತೆ ನಮಗೆ, ಓ ಈ ಥರನೂ ಆಗುತ್ತೆ.
ಎಸ್.